ಓಕೆ, ಸೂಚನೆಗಳಿಗೆ ಕೊಟ್ಟಿದ್ದಾರೆ. ಸೂಚನೆಗಳಿಗೆ ಸಂಬಂಧಿಸಿದಂತೆ ಮೊದಲು ಬರುವಂತಹ ಪ್ರಶ್ನೆಗಳಿಗೆ ನಾವು ಉತ್ತರಿಸಬೇಕು. ಸೂಚನೆಗಳು ಬಂದ್ಬಿಟ್ಟು ಈ ಕೆಳಗಿನ ಪ್ರಶ್ನೆಗಳಲ್ಲಿ ಪ್ರಶ್ನೆ ಸಂಖ್ಯೆ 1ರಿಂದ 4ರವರೆಗೆ ಕನ್ನಡ ಮೂಲದ್ದು ಅಲ್ಲದ ಅನ್ಯ ಭಾಷೆಯ ಸ್ವೀಕೃತವಾದಂತಹ ಶಬ್ದವನ್ನು ಗುರುತಿಸಬೇಕು. ಅನ್ಯ ಭಾಷೆಯ ಪದಗಳನ್ನು ಗುರುತಿಸಬೇಕು. ಉದಾಹರಣೆಗೆ ಕೊಟ್ಟಿದ್ದಾರೆ ದಾರಿ, ಹಾದಿ, ರಸ್ತೆ, ಕಾಡು. ನೋಡಿ, ಈ 4 ಪದಗಳಲ್ಲಿ ರಸ್ತೆ ಮಾತ್ರ ಅನ್ಯ ಭಾಷೆಯಿಂದ ಸ್ವೀಕೃತವಾದ ಪದವಾಗಿರ್ತದೆ. ಆದುದರಿಂದ ಇಲ್ಲಿ 3ನ್ನು ಗುರುತಿಸಿದ್ದಾರೆ, ರಸ್ತೆ ಎನ್ನುವುದನ್ನು. ಓಕೆ, ಮೊದಲನೇ ಕ್ವಶನ್ ಬಂದ್ಬಿಟ್ಟು ಆಯ್ಕೆಗಳು ಬಂದ್ಬಿಟ್ಟು ದೀವಿಗೆ, ಮಲ್ಲಿಗೆ, ಬಸದಿ, ಪ್ರಣತಿ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 4, ಪ್ರಣತಿ ಎನ್ನುವುದು ಅನ್ಯ ಭಾಷೆಯ ಭಾಷೆಯಾಗಿದೆ. ಎರಡನೇದು ಜಮೀನು, ಕೃಷಿ, ಬೇಸಾಯ, ಆರಂಭ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 1, ಜಮೀನು. ಜಮೀನು ಅನ್ನುವ ಪದವು ಅನ್ಯ ಭಾಷೆಯ ಪದವಾಗಿದೆ. ಓಕೆ, ಮೂರನೇದು ಕೆನ್ನೀರು, ಬೆನ್ನೀರು, ಬೆಚ್ಚಗೆ, ರೈತ. ಇರುವಂತಹ 4 ಆಯ್ಕೆಗಳಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 4, ರೈತ ಎನ್ನುವುದು ಅನ್ಯ ಭಾಷೆಯ ಪದವಾಗಿದೆ. ಓಕೆ, ನಾಲ್ಕನೇದು ಬಂದ್ಬಿಟ್ಟು ಸಾರು, ಹುಲಿ, ಹುಳಿ, ಚಪಾತಿ, ಹುಲ್ಲು. ಇರುವಂತಹ 4 ಪದಗಳಲ್ಲಿ ಅನ್ಯ ಭಾಷೆಯ ಪದ ಬಂದ್ಬಿಟ್ಟು ಆಯ್ಕೆ 3, ಚಪಾತಿ. ಚಪಾತಿ ಎನ್ನುವುದು ಅನ್ಯ ಭಾಷೆಯ ಪದವಾಗಿರ್ತದೆ. ಓಕೆ, ಕೆಳಗಿನ ವಾಕ್ಯಗಳಲ್ಲಿ ದೋಷವಿದ್ದರೆ ಅದನ್ನು ಸರಿಪಡಿಸಲು ಮುಂದೆ ಕೊಟ್ಟಿರುವಂತಹ ಪರ್ಯಾಯ ರೂಪಗಳಲ್ಲಿ ಸೂಕ್ತವಾದದ್ದನ್ನು ಗುರುತಿಸಬೇಕಾಗ್ತದೆ. ಇಲ್ಲಿ ದೋಷವಿಲ್ಲದಿದ್ದರೆ ಸುಧಾರಣೆ ಬೇಕಿಲ್ಲ ಎಂಬ ಆಯ್ಕೆಯನ್ನು ಗುರುತಿಸಬೇಕಾಗ್ತದೆ. ಓಕೆ, ಉದಾಹರಣೆ ಕೊಟ್ಟಿದ್ದಾರೆ ನೋಡಿ ಒಂದು, ಮಕ್ಕಳು ಸಂಗೀತವನ್ನು ಸುಶ್ರಾವ್ಯವಾಗಿ ಹಾಡಿದರು. ಇಲ್ಲಿ ಆಯ್ಕೆಗಳು ಬಂದ್ಬಿಟ್ಟು ಆಡಿದರು, ಆಲಿಸಿದರು, ಮಾಡಿಸಿದರು, ಆಲಿಸಿದರು. ಇರುವಂತಹ 4 ಆಯ್ಕೆಗಳಲ್ಲಿ ಇಲ್ಲಿ ಹಾಡಿದರು ಎಂಬುದು ದೋಷವಾಗಿರ್ತದೆ. ಹಾಡಿದರು ಎಂದಿರಬೇಕಾಗ್ತದೆ. ಆದುದರಿಂದ ಇದಕ್ಕೆ 1ನ್ನು ಗುರುತಿಸಿದ್ದಾರೆ. ಒಂದು ಸರಿಯಾದ ಉತ್ತರ ಹಾಡಿದರು. ಓಕೆ, ಉದಾಹರಣೆ ನೋಡಿದ್ವಲ್ಲ, ಅದೇ ರೀತಿ ನಾವು ಮುಂದೆ ಬರುವಂತಹ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಾಗ್ತದೆ. ಓಕೆ, ಐದನೇ ಪ್ರಶ್ನೆ ಬಂದ್ಬಿಟ್ಟು ರಾಮನಿಗೂ ಮತ್ತು ವಾಲಿಗೂ ಮನಸ್ತಾಪವಿತ್ತು. ನೋಡಿ, ಮನಸ್ತಾಪ, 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 ಸುಧಾರಣೆ ಬೇಕಿಲ್ಲ ಅಂತ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 3, ಮನಸ್ತಾಪ. ನೋಡಿ, ಆಯ್ಕೆ 3 ಮನಸ್ತಾಪ, ಇದು ಸರಿಯಾದಂತಹ ಉತ್ತರ. ಇದು ಪ.
ಓಕೆ, ಆರನೇದು, ಲೋಕಾಯುಕ್ತ ದಳದವರು ತಪ್ಪಿತಸ್ಥರನ್ನ ಕುಲಂಕುರವಾಗಿ ವಿಚಾರಿಸಿದರು. ನೋಡಿ, ಕುಲಂಕುರವಾಗಿ ಎನ್ನುವುದು ತಪ್ಪಾಗಿರುವಂತಹ ಪದ ಆಗಿರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ನಾವು ಸರಿಯಾದ ಉತ್ತರವನ್ನು ಗುರುತಿಸಬೇಕಾಗ್ತದೆ. ಕುಲಂಕುಷವಾಗಿ, ಕುಲಂಕುಷವಾಗಿ ಅಂತ ನೋಡಿ ಮೂರು ಕಡೆ ಕೊಟ್ಟಿದ್ದಾರೆ. ನಾಲ್ಕನೇದು ಸುಧಾರಣೆ ಬೇಕಿಲ್ಲ. ಅದು ಸರಿಯಾದಂತಹ ಪದ ಆಗಿದ್ರೆ ಸುಧಾರಣೆ ಬೇಕಿಲ್ಲ ಅಂತ ನೀಡಬೇಕು, ತಪ್ಪಾಗಿದೆ ಅಲ್ವಾ, ಹಾಗಾಗಿ ಒಂದನ್ನು ನಾವು ಆಯ್ಕೆ ಮಾಡಬೇಕು. ಸರಿಯಾದಂತಹ ಪದ ಬಂದ್ಬಿಟ್ಟು ಆಯ್ಕೆ 2, ಕುಲಂಕುಷವಾಗಿ, ಇದು ಸರಿಯಾದಂತಹ ಉತ್ತರ ಆಗಿರ್ತದೆ. ಓಕೆ, ಏಳನೇದು, ಪ್ರಾಚೀನ ಕಾಲದಲ್ಲಿ ಕರ್ನಾಟಕ ರಾಜ್ಯವನ್ನು ಅನೇಕ ಚಕ್ರಾಧಿಪತ್ಯಗಳು ಆಳಿಕೊಂಡು ಬಂದಿದ್ದವು. ನೋಡಿ, ಇದು ಇರುವಂತಹ ನಾಲ್ಕು ಆಯ್ಕೆಗಳಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 4, ಸುಧಾರಣೆ ಬೇಕಿಲ್ಲ. ಚಕ್ರಾಧಿಪತ್ಯಗಳು, ನೋಡಿ ಇದು ಸರಿಯಾದಂತಹ ಪದ ಆಗಿರ್ತದೆ, ಹಾಗಾಗಿ ಇದಕ್ಕೆ ಸುಧಾರಣೆ ಬೇಕಿಲ್ಲ. ಸರಿಯಾದ ಉತ್ತರ ಸುಧಾರಣೆ ಬೇಕಿಲ್ಲ. ಓಕೆ, ನೆಕ್ಸ್ಟ್ ಕ್ವಶನ್ಸ್ ಸೂಚನೆ ನೀಡಿದ್ದಾರೆ. ಕೆಳಗಿನವುಗಳಲ್ಲಿ ಗೆರೆ ಹಾಕಿದ ಭಾಗಗಳು ತಪ್ಪಾಗಿವೆ, ಅವುಗಳ ಮುಂದೆ ಕೊಟ್ಟು 4 ಪರ್ಯಾಯ ರೂಪಗಳಿಂದ ಸರಿಯಾದ ಉತ್ತರವನ್ನು ಗುರುತಿಸಬೇಕಾಗ್ತದೆ. ಒಂದು ಉದಾಹರಣೆಯನ್ನು ಅವರೇ ನೀಡಿದ್ದಾರೆ. ಕುವೆಂಪು ಚೋಮನದುಡಿ ಎಂಬ ಕಾದಂಬರಿಯನ್ನು ರಚಿಸಿದ್ದಾರೆ. ಓಕೆ, ಅದು ತಪ್ಪಾಗಿರುವಂತಹ ಉತ್ತರ ಆಗಿರ್ತದೆ. ಬೆಟ್ಟದ ಜೀವ, ಕಾನೂರು ಹೆಗ್ಗಡತಿ, ಚಿಕ್ಕವೀರ ರಾಜೇಂದ್ರ, ದುರ್ಗಾಸ್ತಮಾನ. ನೋಡಿ, ಇಲ್ಲಿ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಕಾನೂರು ಹೆಗ್ಗಡತಿ. ಕಾನೂರು ಹೆಗ್ಗಡತಿ ಎಂಬ ಕಾದಂಬರಿಯನ್ನು ಕುವೆಂಪು ಅವರು ರಚಿಸಿರುವುದು, ಚೋಮನದುಡಿ ಎಂಬ ಕಾವ್ಯವನ್ನು ಶಿವರಾಮ್ ಕಾರಂತ್ ಅವರು ರಚಿಸಿರುವುದು. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಆಯ್ಕೆಗೆ 2, ಕಾನೂರು ಹೆಗ್ಗಡತಿ ಕುವೆಂಪುರವರ ಕಾದಂಬರಿಯಾಗಿರ್ತದೆ. ಹಾಗಾಗಿ ಎರಡನ್ನು ಗುರುತಿಸಿದ್ದಾರೆ. ನಾವು ಅದೇ ರೀತಿ ಮುಂದಿನ ಪ್ರಶ್ನೆಗಳಿಗೆ ಆನ್ಸರ್ ಮಾಡಬೇಕಾಗ್ತದೆ. ಯಮಳ ಪ್ರಶ್ನೆ, ಇದು GS ಶಿವರುದ್ರಪ್ಪನವರ ಕೃತಿ. ನೋಡಿ, P Lankesh, Shivaram Karanth, KP Poornachandra Tejaswi, M Govinda Pai. Yamala ಪ್ರಶ್ನೆ ಎನ್ನುವುದು GS ಶಿವರುದ್ರಪ್ಪನವರು ರಚಿಸಿರುವಂತಹ ಕೃತಿ ಆಗಿಲ್ಲ. ಹಾಗಾಗಿ ಈ ಕೃತಿಯನ್ನು ರಚಿಸಿದವರು ಯಾರು ಅಂತ ನಾವು ಇಲ್ಲಿ ಈ ಒಂದು ಪ್ರಶ್ನೆಯಲ್ಲಿ ಗುರುತಿಸಬೇಕಾಗ್ತದೆ. ಈ ಒಂದು ಕೃತಿಯನ್ನು ಅಂದರೆ ಯಮಳ ಪ್ರಶ್ನೆ ಎಂಬ ಕೃತಿಯನ್ನು ರಚಿಸಿದವರು ಪೂರ್ಣಚಂದ್ರ ತೇಜಸ್ವಿ, KP Poornachandra Tejaswi. ಆಯ್ಕೆ ಬಂದ್ಬಿಟ್ಟು ಆಯ್ಕೆ 3 ಸರಿಯಾದಂತಹ ಉತ್ತರ ಆಗಿರ್ತದೆ. ಓಕೆ, ಮುಂದಿನದು, ಮಾತೆಂಬುದು ಜ್ಯೋತಿರ್ಲಿಂಗ ಎಂದು ನುಡಿದವರು ದೇವರ ದಾಸಿಮಯ್ಯ. ದೇವರ ದಾಸಿಮಯ್ಯ ಅವರ ನುಡಿಯಲ್ಲ ಇದು, ಇದು ಬೇರೆ ವಚನಕಾರರ ನುಡಿ. ಆಯ್ಕೆಗಳು ಬಸವಣ್ಣ, ಸಿದ್ದರಾಮ, ಅಲ್ಲಮ ಪ್ರಭುದೇವ, ಅಂಬಿಗರ ಚೌಡಯ್ಯ. ಈ ಒಂದು ಮಾತೆಂಬುದು ಜ್ಯೋತಿರ್ಲಿಂಗ ಎಂಬ ಒಂದು ವಚನವನ್ನು ನೀಡಿದವರು ಆಯ್ಕೆ 3, ಅಲ್ಲಮ ಪ್ರಭು ಅವರು ಈ ಒಂದು ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ನೋಡ್ತಿದ್ದಾರೆ. ಓಕೆ, 10ನೇದು ಬಂದ್ಬಿಟ್ಟು ತ್ರಿಪಷ್ಟಿ ಲಕ್ಷಣ ಮಹಾಪುರಾಣದ ಇನ್ನೊಂದು ಹೆಸರೆಂದರೆ ಆದಿಪುರಾಣ. ಓಕೆ, ತಿಲಕಾಷ್ಟ ಮಹಿಷಬಂಧನ ಮಹಾಪುರಾಣ, ಚಾಮುಂಡರಾಯ ಪುರಾಣ, ಉತ್ತರ ಪುರಾಣ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 3, ತ್ರಿಪಿಷ್ಟ ಲಕ್ಷಣ ಮಹಾಪುರಾಣದ ಇನ್ನೊಂದು ಹೆಸರು ಬಂದ್ಬಿಟ್ಟು ಚಾಮುಂಡರಾಯ ಪುರಾಣ ಅಂತ. ಇದು ಆದಿಪುರಾಣ ಅಲ್ಲ, ಹಾಗಾಗಿ ಮೂರನೇದು ಸರಿಯಾದಂತಹ ಉತ್ತರ ಆಗಿರ್ತದೆ. ಓಕೆ, 11ನೇ ಪ್ರಶ್ನೆ, ಧಾರವಾಡವು ವಿದ್ಯಾನಗರಿ ಎಂದು ಪ್ರಸಿದ್ಧವಾಗಿದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 1, ಇದು ವಿದ್ಯಾನಗರಿ ಅಲ್ಲ, ಧಾರಾನಗರಿ ಎಂದು ಪ್ರಸಿದ್ಧವಾಗಿದೆ. ಓಕೆ, ಹುಚ್ಚು ಮನಸ್ಸಿನ 10 ಮುಖಗಳು ಕುವೆಂಪು ಅವರ ಆತ್ಮಕತೆ. ಹುಚ್ಚು ಮನಸ್ಸಿನ 10 ಮುಖಗಳು ಎಂಬುವ ಕೃತಿಯು ಕುವೆಂಪು ಅವರ ಆತ್ಮಕತೆ ಅಲ್ಲ. ಹಾಗಾದರೆ ಇದು ಯಾರ ಒಂದು ಆತ್ಮಕಥನ ಅಂತಂದರೆ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. Masti Venkatesha Iyengar, Shivaram Karanth, Da Ra Bendre, KV Tirumaleshwara. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 2, ಶಿವರಾಮ್ ಕಾರಂತರು ಅವರದ ಆತ್ಮಕಥೆಯಾಗಿರ್ತದೆ ಹುಚ್ಚು ಮನಸ್ಸಿನ 10 ಮುಖಗಳು ಎನ್ನುವುದು. ಹಾಗಾಗಿ ಎರಡನೇದು ಸರಿಯಾದಂತಹ ಉತ್ತರ ಆಗಿರ್ತದೆ. ಓಕೆ, ಮುಂದಿನ ಪ್ರಶ್ನೆ ಸೂಚನೆ ಬಂದ್ಬಿಟ್ಟು ಮುಂದಿನ ವಾಕ್ಯಗಳಲ್ಲಿ ಪದಗಳು ಕ್ರಮಬದ್ಧವಾಗಿಲ್ಲ, ಅವು ಅರ್ಥಪೂರ್ಣವಾಗುವಂತೆ ಗೆರೆ ಹಾಕಿ ಸೂಚಿಸಿದಂತಹ ಭಾಗಗಳನ್ನು ನಾವು ಪುನಃ ಜೋಡಿಸಿ ಅವುಗಳ ಅನುಕ್ರಮವನ್ನು ಗುರುತಿಸಬೇಕಾಗ್ತದೆ. ನೋಡಿ, ಉದಾಹರಣೆ ಬಂದ್ಬಿಟ್ಟು ಉದಾಹರಣೆ ಕೊಟ್ಟಿದ್ದಾರೆ ಒಂದು, ವಿದ್ಯಾರ್ಥಿಗಳು ಜಾಸ್ತಿಯಾಗಿದೆ ಆಕರ್ಷಕವಾಗುತ್ತಿರುವುದು ದುರಭ್ಯಾಸಗಳ ಕಡೆಗೆ. ನೋಡಿ, ಇಲ್ಲಿರುವಂತಹ ನಾವು PQRSನ ಜೋಡಿಸಿದ್ರೆ PSRQ ಎಂಬುದು ಸರಿಯಾದಂತಹ ಉತ್ತರ ಆಗಿರ್ತದೆ. ಅಂದರೆ ಮೊದಲನೇದು ಸರಿಯಾದಂತಹ ಉತ್ತರ ಇಲ್ಲಿ. ಅದನ್ನು ಹೋದಾಗ ನಾವು ವಿದ್ಯಾರ್ಥಿಗಳು ದುರಭ್ಯಾಸಗಳ ಕಡೆಗೆ ಆಕರ್ಷಿತರಾಗಿರುತ್ತಿರುವುದು ಜಾಸ್ತಿಯಾಗಿದೆ ಎಂಬುವ ಅರ್ಥವನ್ನು ವಾಕ್ಯವನ್ನು ಸರಿಯಾಗಿರ್ತದೆ. ಹಾಗಾಗಿ ವಾಕ್ಯ ಸರಿಯಾಗುವಂತೆ ನಾವು ಈ ಒಂದು ಪದಗಳನ್ನು ಜೋಡಣೆ ಮಾಡಬೇಕಾಗ್ತದೆ. ಹಾಗಾಗಿ ಅದಕ್ಕೆ ಸಂಬಂಧಿಸಿದಂತೆ ಕ್ವಶನ್ಸ್ನ ಕೊಟ್ಟಿದ್ದಾರೆ, ನಾವು ಆ ಕ್ವಶನ್ಸ್ಗೆ ಸಂಬಂಧಿಸಿದಂತೆ ವಾಕ್ಯಗಳನ್ನ ಜೋಡಣೆ ಮಾಡ್ತಾ ಹೋಗಬೇಕಾಗ್ತದೆ. ಓಕೆ, 13ನೇ ಪ್ರಶ್ನೆ, PQRS ಬೋಸ್ರನ್ನ ಭೌತಶಾಸ್ತ್ರದ ವಿಭಾಗವನ್ನು ಪ್ರಾರಂಭವಾದಾಗ ಅದರ ಕುಲಪತಿಗಳಾದ ಡಾಕ್ಟರ್ ದರ್ಟೋಗ್ ಅನ್ನುವುದು 1921ರಲ್ಲಿ ಢಾಕಾ ವಿವಿ ಸೇರುವಂತೆ ಆಮಂತ್ರಿಸಿದರು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 4 ಸರಿಯಾದಂತಹ ಉತ್ತರ. ಆಯ್ಕೆ 4. ಇಲ್ಲಿ ಆರ್ ಒಂದನೇದು, ಕ್ಯೂ ಎನ್ನುವುದು ಎರಡನೇದಾಗಿರ್ತದೆ. ಓಕೆ, ಪಿ ಎನ್ನುವುದು ಮೂರನೇದು, ಎಸ್ ಎನ್ನುವುದು ನಾಲ್ಕನೇದು. ಅಂದರೆ 1921ರಲ್ಲಿ ಢಾಕಾ ವಿವಿ ಅಂದರೆ ವಿಶ್ವವಿದ್ಯಾಲಯವು ಪ್ರಾರಂಭವಾದಾಗ ಅದರ ಕುಲಪತಿಗಳಾಗಿದ್ದಂತಹ ಡಾಕ್ಟರ್ ದರ್ಟೋಗ್ ಬೋಸ್ರವರನ್ನು ಭೌತಶಾಸ್ತ್ರದ ವಿಭಾಗವನ್ನು ಸೇರುವಂತೆ ಆಮಂತ್ರಿಸಿದರು ಎನ್ನುವ ವಾಕ್ಯ ಸರಿಯಾಗಿರ್ತದೆ. ಹಾಗಾಗಿ ನಾಲ್ಕನೇದು ಸರಿಯಾದಂತಹ ಉತ್ತರ ಆಗಿರ್ತದೆ. ಓಕೆ, 14ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 4. ಇದು ಅಷ್ಟೇ PSQR 1 2 3 4. ಇದನ್ನು ನಾವು ಸರಿಯಾದ ರೂಪದಲ್ಲಿ ಓದಿದಾಗ ಅಪಾರ ಸಂಪತ್ತನ್ನು ಲೋಕ ಕಲ್ಯಾಣಕ್ಕಾಗಿ ವಿನಿಯೋಗಿಸುವಲ್ಲಿ ತೋರುವ ಮಾನವೀಯತೆ ಅವರನ್ನು ಬೇರೆಯವರಿಗಿಂತ ಭಿನ್ನವಾಗಿಸುತ್ತದೆ ಎನ್ನುವ ವಾಕ್ಯ ಸರಿಯಾಗಿರ್ತದೆ. ಹಾಗಾಗಿ ಸರಿಯಾದ ಉತ್ತರ ಆಯ್ಕೆ 4. ಓಕೆ, 15ನೇ ಪ್ರಶ್ನೆ. 15ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 1 ಸರಿಯಾದಂತಹ ಉತ್ತರ. PRSQ PRSQ ಅಂದರೆ ಸಾಮಾಜಿಕ ಮಾಧ್ಯಮಗಳು ಯುವ ಜನತೆಯನ್ನು ಅತಿಯಾಗಿ ಆಕರ್ಷಿಸುವ ಕಾರಣ ಅಧ್ಯಯನದಲ್ಲಿ ಹೆಚ್ಚಿನ ಪ್ರಗತಿ ಕಂಡುಬಂದಿಲ್ಲ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 1 ಸರಿಯಾದಂತಹ ಉತ್ತರ ಆಗಿರ್ತದೆ. ಓಕೆ, 16ನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 4. SRQP SRQP ಅಂದರೆ ಕನ್ನಡ ಸಾಹಿತ್ಯ ಪರಿಷತ್ತು ನಾಡುನುಡಿ ಸಂಸ್ಕೃತಿಗಳ ಸಂರಕ್ಷಣೆ ಮತ್ತು ಸಂವರ್ಧನೆಗಾಗಿ ಶ್ರಮಿಸು ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆಯಾಗಿರ್ತದೆ. ನೋಡಿ, ಈ ಒಂದು ವಾಕ್ಯ ಸರಿಯಾಗಿರ್ತದೆ. ಹಾಗಾಗಿ ನಾಲ್ಕನೇದು ಸರಿಯಾದಂಥ ಉತ್ತರ. 17ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 2. QPSR ಅಂದರೆ ರಾಮಧಾನ್ಯ ಚರಿತೆಯು ಕನಕದಾಸರ ಅದ್ಭುತವಾದಂತಹ ಪ್ರತಿಭಾಶಕ್ತಿಯಿಂದ ಪಾಂಡಿತ್ಯ ಪೂರ್ಣತೆಯಿಂದ ಮುನ್ನಡೆದುಕೊಂಡು ಹೋಗುತ್ತದೆ. ನೋಡಿ, ಈ ಒಂದು ಉತ್ತರ ಎರಡನೇದಾಗಿರ್ತದೆ. ಓಕೆ, 18ನೆಯ ಪ್ರಶ್ನೆ, ಕರ್ಮಧಾರೆಯ ಸಮಾಸದ ಭೇದವೆಂದು ಕೇಶಿರಾಜ ಹೇಳಿರುವಂತಹ ಸಮಾಸ ಯಾವುದು?
ಕೇಶರಾಜ ಅವರು ತಮ್ಮ ಶಬ್ದಮಣಿ ದರ್ಪಣದಲ್ಲಿ ಕರ್ಮಧಾರೆಯ ಸಮಾಸ ಅದರ ಭೇದ ಅದರ ಒಂದು ವಿಧ ಅಂತ ಹೇಳಿ ಗಮಕ ಸಮಾಸವನ್ನು ಹೇಳಿದ್ದಾರೆ ತಮ್ಮ ಶಬ್ದಮಣಿ ದರ್ಪಣದಲ್ಲಿ. ಹಾಗಾಗಿ ನಾಲ್ಕನೇದು ಸರಿಯಾದಂತಹ ಉತ್ತರ ಆಗಿರ್ತದೆ. 19ನೇ ಪ್ರಶ್ನೆ, ಪಂಪ ಪ್ರಶಸ್ತಿ ಪಡೆದಂತಹ ಮೊದಲ ಕನ್ನಡ ಕವಿ ಯಾರು? ಪಂಪ ಪ್ರಶಸ್ತಿಯನ್ನು ಪಡೆದಂತಹ ಮೊದಲ ಕನ್ನಡ ಕವಿ ಬಂದ್ಬಿಟ್ಟು ಆಯ್ಕೆ 3 ಕುವೆಂಪು ಅವರು ಕನ್ನಡದಲ್ಲೇ ಪಂಪ ಪ್ರಶಸ್ತಿಯನ್ನು ಪಡೆದಂತಹ ಮೊಟ್ಟ ಮೊದಲ ಕವಿಯಾಗಿರ್ತಾರೆ. ಓಕೆ, 20ನೇ ಕ್ವಶನ್ ಬಂದ್ಬಿಟ್ಟು ಕೃದಂತಗಳಲ್ಲಿ ಎಷ್ಟು ವಿಧಗಳಿವೆ? ಕೃದಂತಗಳಲ್ಲಿ ಎಷ್ಟು ವಿಧಗಳಿವೆ ಅಂತಂದರೆ ಆಯ್ಕೆ 2. ಇಲ್ಲಿ ಕೃದಂತಗಳಲ್ಲಿ ನಾವು 3 ಕೃದಂತಗಳನ್ನ ನಾವು ನೋಡ್ಬೋದು. ಕೃದಂತ ಭಾವನಾಮ, ಕೃದಂತ ಅವ್ಯಯ, ಕೃದಂತನಾಮ. ಓಕೆ, 3 ರೀತಿಯ ವಿಧಗಳನ್ನು ನೋಡ್ಬೋದು. ಓಕೆ, 21ನೇ ಪ್ರಶ್ನೆ ಬಂದ್ಬಿಟ್ಟು ಕನ್ನಡದ ವರ್ಣಮಾಲೆಯಲ್ಲಿರುವಂತಹ ಸಂಧ್ಯಕ್ಷರಗಳು ಯಾವುದು? ಕನ್ನಡದ ವರ್ಣಮಾಲೆಯಲ್ಲಿ ಕಂಡುಬರುವಂತಹ ಅಕ್ಷರಗಳು ಐ, ಔ, ಐ, ಔ ಇವು ಸಂಧ್ಯಕ್ಷರಗಳಾಗಿರ್ತವೆ. ಹಾಗಾಗಿ ಆಯ್ಕೆ 2 ಸರಿಯಾದಂತಹ ಉತ್ತರ. ಓಕೆ, ಸೂಚನೆಗಳಿಗೆ ಸಂಬಂಧಿಸಿದಂತೆ ನಾವು ಆನ್ಸರ್ ಮಾಡಬೇಕಾಗ್ತದೆ. ಕೆಳಗಿನ ವಾಕ್ಯಗಳಲ್ಲಿ 1, 2, 3 ಎಂಬ ಗೆರೆ ಎಳೆದ ಭಾಗಗಳಿವೆ. ಯಾವುದೇ ಭಾಗದಲ್ಲಿ ವ್ಯಾಕರಣ, ಕಾಗುಣಿತ ಆಗಿರ್ಬೋದು ಅಥವಾ ಚಿಹ್ನೆಗಳಿಗೆ ಸಂಬಂಧಿಸಿದಂತೆ ದೋಷವಿದ್ದರೆ ಆ ಒಂದು ಭಾಗವನ್ನು ಗುರುತಿಸಿ, ದೋಷವಿಲ್ಲದಿದ್ದರೆ ತಪ್ಪಿಲ್ಲ ಎಂಬ ನಾಲ್ಕನೆಯ ಭಾಗವನ್ನು ಗುರುತಿಸಬೇಕಾಗ್ತದೆ. ಓಕೆ, ಉದಾಹರಣೆಗೆ ಇಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಶಾಲೆ ಮುಗಿಸಿಕೊಂಡು ಬಂದರು, ತಪ್ಪಿಲ್ಲ. ವಿದ್ಯಾರ್ಥಿಗಳು ಶಾಲೆ ಮುಗಿಸಿಕೊಂಡು ಬಂದರು. ನೋಡಿ, 3 ಪದಗಳು ಕೊಟ್ಟಿದ್ದಾರೆ. 3 ಪದಗಳಲ್ಲಿ ಯಾವ್ದಾದ್ರು ದೋಷ ಇದ್ದರೆ ಅದನ್ನು ನಾವು ಗುರುತಿಸಬೇಕು. ಇಲ್ಲಿ ದೋಷ, ಇಲ್ಲಿ ಶಾಲೆಯನ್ನು ಎಂದಿರಬೇಕಾಗಿರ್ತದೆ. ವಿದ್ಯಾರ್ಥಿಗಳು ಶಾಲೆಯನ್ನು ಮುಗಿಸಿಕೊಂಡು ಬಂದರು ಅಂತ ಹೇಳಬೇಕಾಗಿತ್ತು. ಇಲ್ಲಿ ಬರೀ ಶಾಲೆ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಎರಡನೇದರಲ್ಲಿ ದೋಷ ಇರೋದ್ರಿಂದ ಎರಡನೇದು ಸರಿಯಾದಂತಹ ಉತ್ತರ ಆಗಿರ್ತದೆ. ಅದೇ ಥರ ನಾವು ಮುಂದಿನ ಪ್ರಶ್ನೆಗಳನ್ನ ನೋಡಬೇಕು. ಓಕೆ, ಮುಂದಿನದ್ರಲ್ಲಿ ನೋಡೋದಾದರೆ ಸ್ವತಂತ್ರ ಪೂರ್ವದಲ್ಲಿ ಕರ್ನಾಟಕವು, ಇಲ್ಲಿ ನೋಡೋಣ, ಹಲವು ಭಾಗಗಳಲ್ಲಿ ಹರಿದು ಹಂಚಿ ಹೋಗಿತ್ತು. ಓಕೆ, ಈ ಒಂದು ಪ್ರಶ್ನೆಗೆ 22ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 2. ಅಂದರೆ ಹಲವು, ಹಲವು ಎನ್ನುವ ಪದ ತಪ್ಪಾಗಿರ್ತದೆ, ಈ ಹಲವು ಆಗಬೇಕು. ಹಾಗಾಗಿ ಇಲ್ಲಿ ಎರಡನೇದನ್ನು ಗುರುತಿಸಬೇಕಾಗ್ತದೆ. ಓಕೆ, 23ನೇದು ವಿದ್ಯಾರ್ಥಿಗಳು ಗುರುಗಳಿಗೆ ವಿಧೇಯರಾಗಿದ್ದಾರೆ. ಇಲ್ಲಿರುವಂತಹ ಪದಗಳಲ್ಲಿ ಯಾವುದು ತಪ್ಪಾಗಿದ್ದರೆ ತಪ್ಪನ್ನು ಗುರುತಿಸಿ, ಇಲ್ಲ ಅಂತಂದರೆ ತಪ್ಪಿಲ್ಲ ಅಂತ ಗುರುತಿಸಬೇಕಾಗ್ತದೆ. ಮೂರನೇದು ಅಂದರೆ ಇಲ್ಲಿ ಯಾವುದೇ ರೀತಿಯ ಪದಗಳು ತಪ್ಪಿಲ್ಲ, ವಿದ್ಯಾರ್ಥಿಗಳು ಗುರುಗಳಿಗೆ ವಿಧೇಯರಾಗಿದ್ದಾರೆ, ಸರಿಯಾದಂತಹ ಪದ ಆಗಿರ್ತದೆ.
ಹಾಗಾಗಿ ತಪ್ಪಿಲ್ಲ ಎನ್ನುವುದು ಸರಿಯಾದಂತಹ ಉತ್ತರ. ಓಕೆ, 24ನೇದು ಹೆತ್ತ ತಾಯಿ ಹೊತ್ತ ಭೂಮಿ ಸ್ವರ್ಗಕ್ಕೆ ಮಿಗಿಲು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 3, ಹೆತ್ತ ತಾಯಿ ಹೊತ್ತ ಭೂಮಿ ಸ್ವರ್ಗಕ್ಕೆ ಮಿಗಿಲು ಎನ್ನುವುದರಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ 3, ಸ್ವರ್ಗಕ್ಕೆ ಮಿಗಿಲು ಎನ್ನುವುದು ತಪ್ಪಾಗಿದೆ. ಹಾಗಾಗಿ ಅದರಲ್ಲಿ ಮೂರನೇದನ್ನ ನೀಡಿದ್ದಾರೆ. ಓಕೆ, 25ನೇ ಪ್ರಶ್ನೆ. 25ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 1, ನಿಸ್ವಾರ್ಥತೆಗಾಗಿ ಬದುಕಿದರೆ ನಮ್ಮ ಬದುಕು ಹಸನಾಗುತ್ತದೆ. ನಿಸ್ವಾರ್ಥತೆಗಾಗಿ ಬದುಕಿದರೆ ಎನ್ನುವ ಪದದಲ್ಲಿ ದೋಷ ಇದೆ, ಹಾಗಾಗಿ ಒಂದನೇದು ತಪ್ಪಾಗಿರ್ತದೆ. 26ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 1, ಯಾವುದೇ ರಾಜ್ಯಕ್ಕೆ ಹಲವಾರು ಮಾತೃಭಾಷೆಯುಳ್ಳ ಜನರಿರುತ್ತಾರೆ. ಯಾವುದೇ ರಾಜ್ಯದಲ್ಲಿ ಅಂತ ಆಗಬೇಕಾಗಿದೆ, ಹಾಗಾಗಿ ಒಂದನೇದು ತಪ್ಪಾದಂತಹ ಉತ್ತರ ಆಗಿರ್ತದೆ. 27ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 3, ರಮೇಶನು ಸರ್ಕಾರಿ ಕೆಲಸಕ್ಕೆ ಸೋಮವಾರ ಪುಹಾನ್ಹ ಸೇರಿಕೊಂಡನು. ನೋಡಿ, ಪುಹಾನ ಎನ್ನುವುದು ತಪ್ಪಾಗಿರ್ತದೆ, ಹಾಗಾಗಿ ಮೂರನೇದು ತಪ್ಪಾಗಿರುವಂತಹ ಉತ್ತರ ಆಗಿರ್ತದೆ. ಓಕೆ, 28ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಕನ್ನಡದ ಕಣ್ವ ಎಂಬ ಬಿರುದಾಂಕಿತ ಪಡೆದವರು ಯಾರು? ಆಯ್ಕೆ 2 ಸರಿಯಾದಂಥ ಉತ್ತರ, BM Shri ಅವರಿಗೆ ಕನ್ನಡದ ಕಣ್ವ ಅಂತ ನಾವು.